ಕೇಂದ್ರ ಸರ್ಕಾರದ ಮನೆ ಮನೆಗೆ ಉಚಿತ ವಿದ್ಯುತ್ ಕಲ್ಪಿಸುವ ಸೂರ್ಯಘರ್ ಯೋಜನೆ ಚಿಕ್ಕಮಗಳೂರಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಇದುವರೆಗೂ ಜಿಲ್ಲೆಯ ನೂರಾರು ಮನೆಗಳಿಗೆ ಸೋಲಾರ್ ಮೂಲಕ ವಿದ್ಯುತ್ ಒದಗಿಸಿದ್ದು, ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ದಿನದಿಂದ ದಿನಕ್ಕೆ ಅರ್ಜಿದಾರರ ಸಂಖ್ಯೆ ಹೆಚ್ಚುತ್ತಿದೆ. ಯೋಜನೆಯಡಿ ನೋಂದಣಿ ಮಾಡಿಸಿಕೊಂಡವರಿಗೆ ನೋಂದಾಯಿತ ಸಂಸ್ಥೆಗಳಿಂದ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಸಲಾಗುತ್ತಿದೆ. ಜೊತೆಗೆ ನೋಂದಾಯಿತರಿಗೆ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಹಣವನ್ನು ಬಳಕೆದಾರರ ಖಾತೆಗೆ ವರ್ಗಾವಣೆ ಮಾಡಲಾಗುತ್ತದೆ. ಆದ್ದರಿಂದ ಸ್ಥಳೀಯರು ಯೋಜನೆಯಡಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ಯೋಜನೆಯ ಸದುಪಯೋಗ ಪಡೆಯಬಹುದಾಗಿದೆ.
ಈಗ
ದೂರದರ್ಶನದೊಂದಿಗೆ ಸೋಲಾರ್ ಬಳಕೆದಾರ ಮೋಹನ್, ಸೋಲಾರ್ ವಿದ್ಯುತ್ ಬಳಕೆಯಿಂದ ಹೆಚ್ಚಿನ ಅನುಕೂಲವಾಗಿದ್ದು, ವಿದ್ಯುತ್ ಬಿಲ್ ಕಡಿಮೆ ಬರುತ್ತಿದೆ ಎಂದರು.
ಇದು ಬಿಲ್ಲಿಂದ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ, ಬಿಲ್ ಎಷ್ಟು ಬರುತ್ತೆ ಏನು ಅಂತ ಗೊತ್ತಾಗಿಲ್ಲ, ಮುಂದಿನ ತಿಂಗಳು ಗೊತ್ತಾಗಬೇಕು. ಆದರೆ ಈಗ ಸದ್ಯಕ್ಕೆ ಕರೆಂಟ್ ಮನೆಯಲ್ಲಿ ಯಾವಾಗಲೂ ಹೋಗಲ್ಲ, ಯಾವ 24 ಗಂಟೆ ಇರುತ್ತೆ. ನಮಗೆ ಹೋಗಿದ್ದು ಗೊತ್ತಾಗಲ್ಲ, ಬಂದಿದ್ದು ಗೊತ್ತಾಗಲ್ಲ, ಅಂತೂ ಕರೆಂಟ್ ಯಾವಾಗಲೂ ಇದ್ದೇ ಇರ್ತದೆ ಮನೆಯಲ್ಲಿ. ಆ ಅನುಕೂಲತೆ ಇದೆ.
ತಮ್ಮ ಮನೆಯ ಮೇಲೆ ಸೋಲಾರ್ ರೂಫ್ ಟಾಪನ್ನು
ಖಾಸಗಿ ಸೋಲಾರ್ ಸಂಸ್ಥೆ ಮುಖ್ಯಸ್ಥರಾದ ಮಂಜುನಾಥ್, ಈ ಹಿಂದೆ ಕಾರ್ಖಾನೆ, ಅಂಗಡಿ ಮುಂಗಟ್ಟುಗಳಿಗೆ ಸೋಲಾರ್ ಅಳವಡಿಸಲಾಗುತ್ತಿತ್ತು. ಈಗ ಕೇಂದ್ರ ಸರ್ಕಾರದ ಯೋಜನೆಯಿಂದ ಮನೆಗಳಿಗೆ ಅಳವಡಿಸಲಾಗುತ್ತಿದ್ದು, ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಬಾಡಿಗೆಯನ್ನು ಕೊಡ್ತಕ್ಕಂಥದ್ದು. ಇದಕ್ಕೆ ಕೇಂದ್ರ ಸರ್ಕಾರದ ಸಬ್ಸಿಡಿ ಸಹ ಭಾಳ ಒಂದು ಒಳ್ಳೆಯ ಇದರಲ್ಲಿ ಕೊಡ್ತಾ ಇದ್ದಾರೆ. 1 ಕಿಲೋವ್ಯಾಟಿಗೆ ಸುಮಾರು 30,000 ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ 2 ಕಿಲೋವ್ಯಾಟಿಗೆ 60,000, 3 ಕಿಲೋವ್ಯಾಟಿಗೆ ಸುಮಾರು 78,000ದವರೆಗೂ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ.
PM Suryaghar ಯೋಜನೆ.
ಮೆಸ್ಕಾಂ ಕಾರ್ಯಪಾಲಕ ಇಂಜಿನಿಯರ್ ಲೋಕೇಶ್, ಪರಿಸರಕ್ಕೆ ಪೂರಕವಾದ ಸೋಲಾರ್ ಅನ್ನು ಪ್ರತಿಯೊಬ್ಬರೂ ಬಳಸಬೇಕು ಹಾಗೂ ಪ್ರಮುಖವಾಗಿ ರೈತರು ಸಬ್ಸಿಡಿಯ ಲಾಭ ಪಡೆಯಬೇಕು ಎಂದು ಹೇಳಿದರು.
ಇದರಿಂದ ನಮ್ಮ ಮೆಸ್ಕಾಂ ನೆಟ್ವರ್ಕ್ನಲ್ಲಿ ಒತ್ತಡನೂ ಸಹ ಕಡಿಮೆ ಆಗ್ತದೆ. ಇದನ್ನು ಇವರೆಲ್ಲ ಸಬ್ಸಿಡಿ ಯೂಸ್ ಮಾಡ್ಕೊಂಡು ಗ್ರಾಹಕರು ಇದನ್ನು ಅನುಕೂಲ ಪಡ್ಕೋಬೇಕು. ಇದರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ.